ಅಯ್ಯಯ್ಯ, ಅದಕ್ಕೇನ್ ಬಂದಿತ್ತ ನಿಮ್ಮ ಅತ್ತಿಗೆ ಹೋಗುವಂತದ್ದು? ಈಕೇನ ಒಳಗ ತಲೆ ಬಚ್ಕೊಂಡ್ಲಂತ ಮನ್ಯಾಗ, ಅದಕ್ಕ ಸಿಟ್ಟಿಗೆದ್ದು ಕುಂತ್ಕೊಂಡು ಕತ್ ಇದು ಕತ್ರಿ ತಗೊಂಡು ಅಲ್ಲ ಎಳಿಗೆ ಮಣಿ ತಗೊಂಡು ಅಂತ ಪೈ ಕತ್ರಿಸಿ ಹೋಗೈತ್ ನಾವು. ಏನ್ ಹೇಳ್ಬೇಕು ಮತ್ತೆ ಇಂತರ್ಗೆ? ಹ್ಮ್ ನೋಡು ಇಲ್ಲೈತಿ ಖರೆ ವಿಷಯ. ಆದ್ರ ಓಣ್ಯಾಗೆಲ್ಲ ಇಡೀ ಊರ್ ತುಂಬನ ಬ್ಯಾರೆ ಮಾಡಿ ಮಾತಾಡಿ ಏನೇನ ಹೇಳ್ಕೊಂಡ್ ಆಡಾಕತ್ತೈತಿ. ಏನಂತ ಬೇ, ಏನಂತ ಹೇಳ್ಕೊಂಡ್ ಆಡಾಕತ್ತಾಳ ಈಕಿ? ಯಾವನ್ನ ಬೆನ್ ಹತ್ಕೊಂಡ್ ಹೊಂಟಿದ್ಲಂತ, ಅದಕ್ಕ ಕೂದ್ಲ ಹರ್ಸ್ಕೊಂಡ್ ಕೂದ್ಲ ಹರ್ಸ್ಕೊಂಡ್ ಅಡ್ಡಾಡ್ತಿದ್ಲಂತ, ಅವಂಗ ಸನ್ನಿ ಮಾಡೋದು ಕರಿಯೋದು ಮಾಡ್ತಿದ್ಲಂತ. ಅದಕ್ಕ ನೋಡಿ ಅವ್ರ ಅತ್ತ್ಯಾರ್ ಹೇಳಿದ್ರಂತ, ಅದಕ್ಕೆ ಕತ್ತರಿಸೀನಿ ಅಂತ ಹೇಳ್ಕೊಂಡ್ ಅಡ್ಡಾಡಕತ್ತ. ನೋಡು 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 ಎಂತಾಕಿದ ನೋಡು. ಆ ಹುಡುಗಿ ಏನ್ ಮಾಡಿದ್ದಿತ್ತು? ಎಲ್ಲಾರು ಹೊರಗೆ ಹೋಗಿದ್ ನೀನ ನೋಡಿ ಎಂಬೆ ಆಬೆ ಎಮ್ಮ ನೋಡು, ಸುಳ್ಳ ಅನ್ಯಾಯವಾಗಿ ಅಂದ್ ಕಟ್ಕೊಳತ್ ನೋಡು. ಆತವಾ ಒಂದಿಟ್ಟು ಚಾಕರಿ ಇಡು ಬಾ. ಏ ಹುಡುಗಿ ಹೋಗ, ಒಂದಿಟ್ಟು ಚಾಕರಿ ಇಡು, ಚಾ ಕುಡಿತೀನಿ. ಹ್ಮ್ ಆಯ್ತಾಳಮ್ಮ. ಅತ್ತಿಯರ ಅತ್ತಿಯರ, ಏ ನೀ ಯಾಕೆ ಬಂದ್ಲೆ? ಆ ನಿನ್ ಯಾರು ಒಳಗ್ ಬಂದಿದ್ದ? ನಿನಗೇನ್ ಅಧಿಕಾರ ಐತಂತ ಒಳಗ್ ಬಂದಿ ನೀನ? ಅವತ್ತ ನನ್ನ ಮಗ್ ಯಾವತ್ತ ನೀನು ಚಪ್ ಚಪ್ಲಿ ಹೊಡೆದಲ್ಲ, ಅವತ್ತ ಈ ಮನಿ ನಿನಗ ನಿನ್ನ ಮಕ್ಕಳಿಗೆ ಋಣ ತೀರೋಗೈತಿ, ಈ ಮನಿ ಬಾಕ್ಲ ಮುಚ್ಚೋಗೈತಿ. ಎದಕ್ ಬಂದಿ ಈಗ ನೀನು? ಎದಕ್ ಬಂದಿದಿ? ಅತ್ತಿಯರ ಅದ್ ಹಂಗಲ್ರಿ, ನಾ ಹೇಳದ್ ಕೇಳ್ರಿ. ಹ್ಮ್ ಇನ್ನೇನ್ ಯಾವ ಮಾಡ್ಕೊಂಡ್ ಬಂದ್ಯಾವ ಇಲ್ಲಿವರೆಗುನು? ಆ ಏನ ಹರ್ದದ್ದು ಮುರ್ಕೊಂಡು ಯಾವರ ಏನ್ರಿ ಬಿಟ್ಟೋಗಿ ನಿನ್ ಸೀರಿ ಪಾರಿ ಅವನು ತಗೊಂಡೋಗ್ ಬಂದೇನ? ಯಾವ ಬಿಟ್ಟು ಬಿಡು ದಾರಿನ ತಗೊಂಡ್ ಹೋಗೋಳಕ. ಮತ್ತ ಅಂತವ ಏನಾರ ಹರ್ಕಲ್ ಮುರ್ಕಲ್ ನೆವ ಮಾಡ್ಕೊಂಡು ಇಲ್ಲಿವರೆಗೂ ಬರೋ ಅವಶ್ಯಕತೆ ಇಲ್ಲ ಅಂತ ಚಂದಾಗಿ ಹೇಳ್ ಕಳಿಸ್ಬೇಕೀಗೆ. ಅಲ್ಲ ಅಲ್ಲ ನಿರ್ಮಲಿ, ಯಾಕೆ ಹಿಂಗ್ ಮಾಡ್ತೀಯ? ಹ್ಮ್ ಕೇಳವ ಕೇಳ, ಏನಾನ ನವ ಮಾಡ್ಕೊಂಡ ಮನಿವರೆಗೂ ಎದಕ್ ಬಂದಳ ಕೇಳ. ಅಣ್ಣನ್ನು ನನ್ನ ಎಳ್ದು ಹೊಡೆದಾಡಿ ಹೋದ್ಲಲ್ಲ, ತುರ್ಯಾಡ್ಬಿಟ್ಲ ನಮ್ಮನ್ನ ಅಷ್ಟ್ರನ್ನು ಗಾಳ್ಯಾಗ. ನಿನ್ನನ್ಗೂ ಏನ್ ಹೊಡಿತಿದ್ಲ ಏನ? ಅದ್ ಯಾಕ್ ಬಿಟ್ಟ ಕೇಳ. ಏನ್ ಅದು ಹೊಡೆಯದ್ ಬಿಟ್ಟಿದ್ಲಲ್ಲ, ಅದಕ್ಕ ಹೊಡೆಯಕ ಬಂದಾಳನ್ನ ಕೇಳ್ಬಿಡು ಒಮ್ಮೆ. ಅಲ್ಲ ಯಾಕಂಗಂತೀರ ಯವ್ವ ವಿಮಲ ನಿರ್ಮಲ? ಅಲ್ಲ ಯವ್ವ, ನಿಮ್ ನಿಮ್ ಸೊಸಿ ದೊಡ್ಡದಾಗೈತಿ, ಮುಟ್ಟಿರಿ ಯಾಕೆ ಯಾರ ಒಬ್ರು ಬರ್ರವ, ಬಂದ್ ಚಂದಾಗ ಮುಟ್ಟೆ ಎರೆದು ಆರತಿ ಮಾಡಿ ಆಶೀರ್ವಾದ ಮಾಡಿ ಹೋಗ್ ಬರ್ರಿ ಬರ್ರಿ. ಆಗಿದ್ದ ಆಗೋತು, ಎಲ್ಲಾರ ಮನೆಗೂ ಜಗಳ ಜೂಟಿ ಇದ್ದಿದ್ವ. ಏನಾತು ಇಂಥ ಸಮಯದಾಗ ಮತ್ತೆಲ್ಲಾರು ಸೇರ್ಬೇಕಲ್ಲ. ನಾನೇ ನಿಮ್ಮನ್ನ ಕೊಡ್ರವ ಕೊಸಿರವ ಅಂದಿಲ್ಲ, ಒಂದ್ ರೂಪಾಯಿನೂ ಏನು ಬ್ಯಾಡ ನಂಗ. ಎಲ್ಲದ ನಿಮ್ಮಣ್ಣ ಕರೀರಿ, ಚಂದಾಗ ಬಂದು ದ್ವಾರದಾಗಿಟ್ ಹುಡುಗಿ ಒಂದಿಟ್ಟು ಆರತಿ ಮಾಡಿ ಆಶೀರ್ವಾದ ಮಾಡಿ ಹೋಗ್ಬರ್ರವ, ಪುಣ್ಯ ಬರ್ತ್ ನಿಮಗ. ಹಾ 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 ಬಿತ್ರಿ ಹಳೆ ಬಿತ್ರಿ ನಾವು ಒಯ್ದು ಅಲ್ಲಲೇ ನನ್ನ ಗಂಡ ಬೇಡ, ಅತ್ತಿ ಬೇಡ, ಅತ್ತಿ ಮನಿ ಬೇಡ ಅಂತ ಚಪ್ ಚಪ್ಲಿಲ್ ಚಪ್ ಚಪ್ಲಿಲ್ ಹೊಡೆದೋಗಿದಿ. ಈಗ ಯಾವ ಮಕ ಇಟ್ಕೊಂಬಂದಿ ನೀನು? ಆ ಈಗ ಯಾವ ಮಕ ಇಟ್ಕೊಂಬಂದಿ ಅಂತಿ ನಾನು? ನೋಡ, ಯಾವ್ದ ಕಾರಣಕ್ಕೂ ಹೇಳಕತ್ತಿ ನಾನು, ಯಾವ್ದ ಕಾರಣಕ್ಕೂ ನಾನು ನನ್ನ ಮಕ್ಳು ಬರೋದಿಲ್ಲ, ಮುಟ್ಟಿರೋದಿಲ್ಲ. ಹೋಗು, ಯಾರ ಹಾದಿಗೆ ಹೋಗಾರ ಬೀದಿಗೆ ಹೋಗಾರ ಜಗ್ಗ ಮಂದಿರ್ತಾರ ಅವ್ರ ಕೈಲಿ ಎರ್ಸ್ಗೆ, ಇಲ್ಲಾಂದ್ರೆ ಹಾಗ ಬಿದ್ದು ಸಾಯವಳಕ್ ನಿನ್ನ ಮಗಳು ಜಳಕ್ಕಿಲ್ಲಾರ್ದಂಗ ನಮಗೇನು ಅಂತಾರ. ನನ್ನ ಮೊಮ್ಮಕ್ಕಳು ಅಲ್ಲ, ನೀ ನನ್ನ ಸೊಸಿನೂ ಅಲ್ಲ. ನೋಡ್ಲೇ ನೋಡು, ನಿನ್ನ ಕಣ್ಣು ಮುಂದನ ನನ್ನ ಮಗ್ ಇನ್ನೊಂದು ಮದುವೆ ಮಾಡಿ ನೋಡ, ನೋಡ್ತೀರಿ ನೀನು.
ಚಂದಗ ಸೊಸಿನ ಮನಿ ತುಂಬಿಸ್ಕೊಂಡು ನಾನು ಆಕಿ ನಾ ಸೊಸಿನ ಬಾಳೆ ಮಾಡ್ಸ್ಯಾಳಿಲ್ಲ, ನನ್ನ ಹೆಸರು ಶಿವಮ್ಮನ ಅಲ್ಲ. ನೋಡ್ತೀರ ನೀನು ಇರೋ ಊರಾಗ ಇರ್ತೀಯಲ್ಲ, ನೀನು ಎಲ್ಲಿ ಹೊಕ್ಕಿದ್ದಿ?
ಏ ಅತ್ತಿಯರ ಹಂಗ ಅನ್ಬಾಡ್ರಿ. ನನ್ ಅಲ್ರಿ, ಅದು ಸಿಟ್ಟಿನ ಎಳೆದಾಗ ಹುಡುಗಿ ಕೂದ್ಲ ಕತ್ತರಿಸಿದ್ದಕ್ಕ ಮತ್ತ ಪದ್ಮಕ್ಕನ ಹೊಟ್ಟಿಗೆ ಹೋದ್ರಿ ಅಂತ ಸಿಟ್ನಾಗ ಹಂಗ ಅಂದಿನ್ರಿ. ತಪ್ಪು ತಿಳ್ಕೊಬೇಡ್ರಿ ಅತ್ತಿಯರ, ನಿಮ್ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ, ಬರ್ರಿ ಅತ್ತಿಯರ ಬರ್ರಿ.
ಇಡ್ಬೇಕ್ಲೆ ನಿನಗ ಊರನರು ಸಗಣಿ ಇಡ್ಬೇಕು, ಥೂ ಛೀ ಥೂ ಛೀ ಅನ್ಬೇಕು. ಅಲ್ಲಿವರೆಗೂ ನನ್ನ ಸಮಾಧಾನ ಆಗುದಿಲ್ಲ, ನೋಡ್ತೀರಿ ನೀನು.
ಏಯ್ ನಡಿ ಹೊರಗ, ಅಷ್ಟ್ ಹೇಳಕತ್ತಾಳಿಲ್ಲ ಅವ, ಹೋಗಂತಂದ ಹೋಗಕ್ಕೆ ಏನ್ ನಿನಗ್ ದಾಡಿ, ಇಲ್ಲಿ ನಿಂತ್ಕೊಂಡೇನ್ ಆಟ ಹಚ್ಚಿ ನೀನ್? ನಾವು ನೋಡಕತ್ತೀವಿ, ಹೋಗ್ ಸುಮ್ನೆ. ಶರಣ್ರಿ ನಮ್ಮ ಎಲ್ಲ ವ್ಯೂವರ್ಸ್ಗೂ. ನಾನು ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ಅಂದಿದ್ದಕ್ಕೆ ಒಬ್ರು ಮೇಡಮ್ ಕಮೆಂಟ್ ಹಾಕಿದ್ರು, ಬರೀ ಯಾಕೆ ನೀವು ಸಾವ್ಕಾರ ಮಂದಿ ಅಂತ ಹೇಳಿ. ಆ್ಯಕ್ಚುಲಿ ಸಾವ್ಕಾರ ಮಂದಿ ಅಂತ ಹೇಳೋದು ನಮ್ಮ ವ್ಯೂವರ್ಸ್ಗೆ ರೀ. ನಾನು ಯಾಲ್ ಎಲ್ಲೂ ಇಲ್ಲಿ ಭೇದ ಭಾವ ಮಾಡಿ ನಾ ಹೇಳಿರಲಿಲ್ಲ. ಓಕೆ, ನಿಮ್ಗದು ಆ ಥರ ಅನ್ಸೈತಿ ಅಂದಮೇಲೆ ನಾನು ಯೋಚನೆ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಾ ಇನ್ಮೇಲೆ ಶರಣ್ರಿ ನಮ್ಮ ವ್ಯೂವರ್ಸ್ಗೆ ಅಂತ ಹೇಳ್ತೀನಿ, ಆಯ್ತು ರೀ. ಇನ್ನು ಏನು ವಿಷಯ ಅಂದ್ರೆ, ನಿನ್ನೆ ಹಾಕಿದ ವಿಡಿಯೋದ್ದು ಭಾಳ ಮಂದಿ ಕನೆಕ್ಟ್ ಮಾಡ್ಕೊಂಡ್ರಿ, ಭಾಳ ಕಮೆಂಟ್ ಬಂದಿದ್ದು, ಅಕ್ಕ ನನ್ ನಮಗೂ ಹಿಂಗೆ ಆಗಿತ್ತು, ಅಕ್ಕ ನಮಗೂ ಈ ಥರ ಆಗಿತ್ತು, ನಾನು ನನ್ನ ಮಗಳು ಹಿಂಗಾದಾಗೂ ಹಿಂಗೆ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿ. ನಾನೇನು ಮಾಡ್ತಿದ್ದೀನಲ್ರಿ, ಇನ್ಸಿಡೆಂಟ್ಸ್ ಏನೇನು ಆಗಿದಾವಲ್ಲ ಎಲ್ಲಾನು ನಿಜ ಜೀವನದಲ್ಲಿ ಆಗಿರೋದು. ಆಲ್ಮೋಸ್ಟ್ ನನ್ನ ತಾಯಿ ತಾಯಿಗೆ ಕನೆಕ್ಟ್ ಇರೋದಿದೆಲ್ಲ, ಅಂದ್ರೆ ಫುಲ್ ಅಲ್ಲ, ಅವ್ರು ಇವರು ಹೇಳಿರೋದನ್ನು ನನ್ನ ಫ್ರೆಂಡ್ ತಾಯಿ ತಾಯಿಯವ್ರದ್ದು ಅವ್ರ ಅತ್ತೆಯವ್ರದ್ದು ಈ ಥರ ಎಲ್ಲ ಸ್ಟೋರೀಸು ನಾನು ಮಿಕ್ಸ್ ಮಾಡಿ ಮಾಡ್ತೀನಿ. ಈಗೇನು ಇದು ಲಕ್ಷ್ಮಿ ಸ್ಟೋರಿ ಐತಲ್ಲ, ಇದು ಒಬ್ಬರು ಪರ್ಸನ್ ಸ್ಟೋರಿ. ಅವ್ರದ್ದು ಜೀವನದೊಳಗೆ ಅವ್ರು ಬರೀ ನಂಗೆ ಕತೆ ಹೇಳಿದ್ರು, ಈ ಥರ ಕಷ್ಟಪಟ್ಟಿದ್ವಿ, ಯಾವ ಯಾವ ಥರ ಅಂತ ಎಕ್ಸ್ಪ್ಲೇನ್ ಮಾಡಿಲ್ಲ. ನಾ ಕಷ್ಟಗಳನ್ನೆಲ್ಲ ಬೇರೆಯವ್ರ ಬಾಯಿಂದ ಕೇಳಿರೋದನ್ನೆಲ್ಲ ಆ್ಯಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದನ್ನ ಕತೆ ಮಾಡತ್ತೀನಿ. ಅವ್ರ ಹೆಸರು ಹೇಳ್ಬೇಡಿ ಯಾರು ಏನು ಅಂತ ಹೇಳಾರ. ಸೊ ನಂಗಾಗಿ ಏನು ಯಾರು ಅಂತ ನಾ ರಿವೀಲ್ ಮಾಡಲ್ಲ. ಲಕ್ಷ್ಮಿ ಜೀವನದಾಗ ಆಗಿರೋದು ಗಂಡನ್ ಬಿಟ್ಟು ಹೊರಗೆ ಬಂದು ಏನೇನೆಲ್ಲ ಅನುಭವಿಸಿದ್ರು ಅದು ಸ್ಟೋರಿ ನಾ ಮಾಡಕತ್ತೀನಿ. ನಿಜ ಸ್ಟೋರಿನ ನಿಜ ಸ್ಟೋರಿನ ಅಂತ ಭಾಳ ಮಂದಿ ಕೇಳ್ತೀರಿ. ಹೌದ್ರಿ, ಎಲ್ಲ ಇನ್ಸಿಡೆಂಟ್ಸು ಆಲ್ಮೋಸ್ಟ್ ನಿಜ ಸ್ಟೋರಿನೇ. ಚಪ್ಪಲಿ ಹೊಡೆದಿದ್ದೆಲ್ಲ ಇಲ್ಲ, ಆಗಿಲ್ಲ ಅದು ಇನ್ಸಿಡೆಂಟ್. ನಿಮ್ಮ ಖುಷಿಗೋಸ್ಕರ ಮಾಡಿರೋದು ಅಷ್ಟೇ. Thank you. Almost ನಿಜ ಜೀವನದಾಗ ಹೆಂಗಿತ್ತು ಹಂಗ ಮಾಡಕ್ ಆಗಲ್ಲ, ಯಾಕಂದ್ರೆ ಬೇರೆ ಮತ್ತೆ ಯಾರಿಗಾರ ಅದು ಗೊತ್ತಿದ್ದು ಕನೆಕ್ಟ್ ಆಯ್ತಂದ್ರೆ ಅವ್ರು ಬಂದು ಜಗಳ ಮಾಡ್ತಾರೆ ನನ್ನ ಜೊತೆ ಅಂತ ಅದು ಭಯ ಐತ್ ನಂಗೆ. ಹಂಗಾಗಿ ನಾ ಚೇಂಜ್ ಮಾಡಿನೇ ಮಾಡ್ತೀನಿ. ಇನ್ನ ನಾ ತುಂಬಾ ನೀವು ವೈಲೆನ್ಸ್ ವೈಲೆಂಟ್ ವೈಲೆನ್ಸ್ ಇರುತ್ತಾ ನಿಮ್ದೊಳಗ, ನೀವು ತುಂಬಾ ವೈಲೆಂಟ್ ಆಗಿ ಮಾಡ್ತೀರಿ? ಇಲ್ಲ, ಆ್ಯಕ್ಚುಲಿ ಆ ಥರ ಏನೂ ಇಲ್ಲ. ನೋಡ್ರಿ, ಈಗ ಎಷ್ಟೋ ಅನ್ಟೋಲ್ಡ್ ಸ್ಟೋರೀಸ್ ಇದಾವೆ, ನಾ ಹೇಳ್ದೆ ಇರೋಂಥ ಬಹಳ ಸ್ಟೋರೀಸ್ ಇದಾವು. ಅವನ್ನೆಲ್ಲ ನಾನು ವಾಪಸ್ ಮತ್ತೆ ತರ್ಬೇಕನ್ನೋದೊಂದು ಉದ್ದೇಶ ಇರೋದು ಅಷ್ಟೇ ಬಿಟ್ರೆ ನಾ ಯಾರಿಗೂ ನೋವು ಮಾಡಬೇಕು ಅಥವಾ ಕಷ್ಟನೇ ನೋಡ್ಬೇಕು ಇಲ್ಲ. ಇವ್ರ ಜೀವನದಾಗೂ ಈಗೇನ್ ಕತೆ ಹೇಳಾರಲ್ಲ, ಈಗ ಅವ್ರು ಎಷ್ಟು ಚೆನ್ನಾಗಿದಾರೆ ಗೊತ್ತೇನ್ರಿ, ನೀವು ನಂಬದೇ ಇಲ್ಲ, ಅಷ್ಟು ಚೆನ್ನಾಗಿದಾರೆ ಅವರು ಅವ್ರ ಮಕ್ಕಳು ಎಲ್ಲ. ಅದನ್ನೇ ನಾನು ಹೇಳಕತ್ತೀನಿ. ಸ್ವಲ್ಪ ತಾಳ್ಮೆಯಿಂದ ನಾನು ಏನ್ ಕತೆ ಮಾಡ್ತೀನಿ ಅನ್ನೋದು ನೋಡ್ರಿ. ಕತೆನ ದಯವಿಟ್ಟು ಕತೆ ತರ ನೋಡಿ. ಆ, ಇರ್ಬೋದೇನೋ ನಿಜ ಜೀವನದೊಳಗ ನಾವು ಒಂದೊಂದು ಇನ್ಸಿಡೆನ್ಸ್ ಚೇಂಜ್ ಮಾಡಕ್ ಆಗಲ್ಲ. ಈಗ ನಾವು ಹೊಡಿ ಹೊಡಿದೇ ಇದ್ರೂ ಹೊಡ ಹೊಡಿಸ್ಬೇಕಾಯ್ತು ಈಗ ಚಪ್ಲಿಲಿ ಹೆಂಡ್ ಗಂಡಂಗ ಹೆಂಡತಿ ಕೈಲಿ, ಯಾಕಂದ್ರೆ ನಿಮ್ ಖುಷಿಗೋಸ್ಕರ. ಹಂಗಾಗದ್ ಬೇಡ ಅಂತ ಅಷ್ಟೇ. ಪ್ಲೀಸ್ ಸಹಕಾರ ಮಾಡ್ರಿ.
ಬೇಡವಾ ನಿರ್ಮಲ, ಹಂಗನ್ಬೇಡ. ನೀನು ಸಣ್ಣಕ್ಕಿದ್ದಿ, ನಾಳೆ ನೀನು ಗಂಡ ಮನೆಗೆ ಹೋಗ್ಬೇಕು, ನಾಳೆ ನಿನಗೂ ಮಕ್ಕಳು ಮರಿ ಅಂತಕ್ಕವು, ನಿನಗೆ ಒಳ್ಳೆ ಗಂಡ ಮನೆಯರ ಸಿಗ್ಬೇಕಲ್ಲವ. ಯಾರ್ಯಾರ್ದು ಹೆಂಗಂಗಿರುತ್ತ ಗೊತ್ತಿಲ್ಲ ನಿರ್ಮಲ.
ಏನಲೆ ಏನಲೆ ಹಲ್ಕಟ್ ಬೋಸುಡಿ, ಆ ನನ್ನ ಮಗಳಿಗೇನ ಕೆಟ್ಟ ಮನಿ ಸಿಗ್ಲಿ ಒಳ್ಳೆ ಗಂಡ ಮನಿ ಸಿಗ್ಬಾರ್ದಂತ ಹಾರೈಸಕ್ ಬಂದೇನ? ಆತ ಆಕೆ ನಿನ್ನ ಮಗಳು ದೊಡ್ಡ ಕೇಳಲ್ಲ, ಹಂಗ ನೆಗದ್ ಬಿದ್ದ ನೆಲಿಕೆ ಆಗ್ಲಿ, ಆರ್ತಿ ಒಳಗೆಲ್ಲ ಮಣ್ಣು ಹಾಕ್ಲಿಕ್ಕೆ ಬಾಯಾಗ ಅಕ್ಕಿ ಕಾಳು ಹಾಕ್ಲಿ. ಆತ ಹೋಗೀಗ.
ಥೂ, ಇಂತಾಕೆ ಅಂತ ಗೊತ್ತಿದ್ದನು ನಾನು ನಿನ್ನ ಹತ್ರ ಬಂದ್ ನೋಡು. ನನಗೆ ಹೇಳಿದ್ಲು, ನನಗ ನನಗೆ ಹೇಳಿದ್ಲು ಪದ್ಮಕ್ಕ, ಆದ್ರೂ ಬಂದ್ ನೋಡ್ ನಾನು ನನ್ ಚಪ್ಲಿಲ್ ನಾ ಹೊಡ್ಕೋಬೇಕು, ನಿಮಗಲ್ಲ, ನಾನ್ ನಾನ್ ಹೊಡ್ಕೋಬೇಕು ನನ್ನ ಬುದ್ಧಿಗೆ. ಏನ್ ಮಾತಾಡ್ತೀಯ ನೀನು? ನೀನು ಬೇಕು ಅಮ್ಮನ ನೀನು? ಆ ನೀನು ಅಮ್ಮ ಮಕ್ಕಳಲ್ಲ, ನಿಂದ ಅಲ್ಲ ರಕ್ತ ಹರಿಯದ ಅವ್ರ ಮೈಯಾಗ. ಏನ್ ಬಾಗಿಸ್ತಿ ನೀನು? ಆ ಏನ ಆ ಹುಡುಗಿ ಈಗ ತಂದ ಜೀವನ ಶುರು ಮಾಡಕ್ ಹೆಣ್ಣಾಗಿ ಈಗ ನಿಂತೈತಿ ತಯಾರಾಗಿ, ಇಂಥ ಹೊತ್ನ್ಯಾಗ ನೀನು ಬೇಡ ಬೇಡ ಬೇಡ, ನೀವು ಬರೋದು ಬೇಡ, ನೀವು ಮುಟ್ಟೆರೆದು ಬೇಡ. ಜಗ್ಗ ಮಂದಿ ಅದಾರ ವರ್ಷಿ ಒಳಗ ಅತ್ಯಾಗಾರ, ಜಗ್ಗ ಮಂದಿ ಅದಾರ, ಕರ್ಸ್ತೇನೆ. ನಮ್ಮ ಅಣ್ಣನ ಹೆಂಡತಿಯರ ಕರ್ಸಿ ನಾನು ಮಾಡ್ತೀನಿ, ಆಕೆ ಅತ್ತಿನ ಹಾಕಳಲ್ಲ.
ಹೋಲೆ ಹೋಗ ಕರ್ಸ್ಯ, ನಿಮ್ಮ ಅಣ್ಣನ ಹೆಂಡತಿ ಗೊತ್ತಿಲ್ಲ ನನಗ. ಅಯ್ಯೋ, ಆರ್ ಕೊಟ್ರ ಅತ್ತಿ ಕಡೆ, ಮೂರು ಕೊಟ್ರ ಸೊಸಿ ಕಡೆ. ನಾನ ಹೋಗಿ ಕರೆದು ನನ್ನ ಮಕ್ಕಳದ ಬಾರವ ಇಲ್ಲೊಂದಿಟ್ಟು ಚಾಕ್ರಿ ಮಾಡು, ಅಂಡು ತೊಳೆದು ಬಿಡೋದ್ರ ಬಂದು ಅಂಡು ತೊಳೆದು ಬಿಡ್ತಾಳ ಆಕಿ. ಅಂತಾಕಿ ದೊಡ್ಡ ವೈಶ್ಯ ಬಂದಾಳ. ಹೋಗಾಗ ಯಾವಕಿನ್ನಾರ ಕರ್ಕೊಂಡು ಏನಾರ ಮಾಡ್ಕೊಂಡು ಹಾಳು ಬೈ ಬಿಡು. ಇನ್ ನಮ್ಮ ಏನಾರ ಇಂಥವ್ ಏನಾರ ನೆವ ಇಟ್ಕೊಂಡು ನನ್ನ ಮನೆ ಮುಂದೆ ಬಂದು ನಿಂದಿರ್ಬೇಕಲ್ಲ ಲಕ್ಷ್ಮಿ, ಹೇಳ್ತೀನಿ ನಿನಗ. ಚಪ್ಪಲಿ ಹಾರ ಹಾಕಿ ಕತ್ತಿ ಮೇ ಕುಂದ್ರಿಸಿ ಮೆರವಣಿಗೆ ಮಾಡಿಸ್ಬೇಕಾಗತ್ ನಿನಗ. ನಾನೇನು ಬಿಡುದಿಲ್ಲ ಇಷ್ಟಕ್ಕ. ನಾನು ನಾಲ್ಕು ಮಂದಿ ಕೂಡಿಸ್ತೀನಿ. ನನ್ನ ಮಗ್ಗ ಚಪ್ ಚಪ್ಪಲಿ ಹೊಡೆದಾಳ ಅಂತ ನಾನ ಹೇಳ್ತೀನಿ, ನೋಡ್ತೀರಿ ನೀನು.
ಹೋಗು ಹೇಳು, ಚಪ್ ಚಪ್ಲಿ ಹೊಡೆದಾಳ ನನ್ ಸೊಸಿ ಅಂತಂದು ಯಾರ ಮರಿದಿ ಹೋಗುತ್ತ ನಾನು ನೋಡ್ತೀನಿ. ನಾನು ನನ್ನ ಕತ್ತಿ ಮೇಲೆ ಕುಂದಿರ್ತಾರಂತ. ನೀನು ಮೊಮ್ಮಗಳಿಗೆ ಮಾಡಿಯಲ್ಲ, ಅದನ್ನ ಏನ್ರ ನಾಲ್ಕು ಮಂದಿ ಮುಂದೆ ನಾ ಹೇಳ್ಕೊಂಡು ಅಡ್ಡಿದ್ರ ನಾಳೆ ನಿನಗೂ ನಿನ್ನ ಮಕ್ಕಳಿಗೂ ಯಾರು ನಾಳೆ ಮುಂಗೈ ಮೇಲೆ ಕುಚ್ಚಿನೂ ಒಯ್ಯೋದಲ್ಲ ಬಂದು ನೋಡ್ತೀರಿ ನೀವು. ನೀವದಿರಲ್ಲಿ ಮೂರು ಮಂದಿ ಏನಾಗೋಕಿರಣ ರೇ ರೇ.
ಏನ್ ಅವನ್ ಕರೆದು ಬಿಟ್ರ ಏನಾಗ್ಬಿಡ್ತೈತಿ? ಅವ ಮನ್ಯಾಗನ ಇಲ್ಲವ, ಎಲ್ಲಿ ಹೋಗ್ಯಾನ, ಯಾವಕೇನ್ ತಿರ್ಗಕ್ ಹೋಗ್ಯಾನ ರಾಡ್ಯ. ಈಕ ಬೇಕು ನನಗ. ಏ ಹೋಗಿಲ್ಲಿಂದ, ನಿಂದ್ರ ಬೇಡ ಅಂದಿ ನಾನು, ಹೋಗಿಲ್ಲಿಂದ.
ಆತು, ಬರದ ಬೇಕಾಗಿಲ್ಲ ನೀವು. ನಿಮ್ ಸವಸನ ಬ್ಯಾಡ ಅಂತ ಹೋಗಿ ನನ್ ಮ್ಯಾಗ ನಿಮ್ ಸವಸನ ಬ್ಯಾಡ ನಂಗ. ನೋಡ್ರಿ, ನಾವೇನ್ರ ಕರೀದ್ವಿ ನೋಡಿಕಿನ ಬಂದು ಹೆಂಗ್ ಮಾತಾಡೋಕ? ಬರ್ಬೇಡ ಇನ್ನೊಮ್ಮೆ, ನಾವೇನ್ ಕರ್ದಿಲ್ಲ ನಿನಗ, ಬರ ಬೇಡ, ಸತ್ರು ನಮ್ಮ ಮನಿ ಬರ್ಬೇಡ ನೀನು. ಇನ್ ನಿಮ್ ಮನಿ ಕಡೆ ನಾನ್ ಸತ್ರು ನೋಡುದಿಲ್ಲ, ತಿರುಗಿ ಹೋಗು.
ಅಲ್ವೇವಾ, ಆಕ್ಯಾಕ್ ಬಂದಿದ್ಲು ಬಿಟ್ಟು ಬುಲ್ಲಿ? ಏನಿತ್ತಂತ ಕೆಲಸ, ಎದಕ್ ಬಂದಿದ್ಲ?
ಆ ನಿನ್ನ ಮಗಳು ದೊಡ್ಡಕ್ಕೆಗಳಂತ ಯಾಣೆದಕ್ಕಿ, ಅದಕ್ಕ ಮುಟ್ಟಿರಕ್ ಬಾ ಅಂತಂದು ನಿಮ್ ತಂಗಿಯರ್ ಕರೆಕ್ ಬಂದಿದ್ಲು.
ಹೌದಾ, ಕವಿತಾ ದೊಡ್ಡಕ್ಕಾದ್ಲಂತ? ಅಯ್ಯ ಹೌದನ? ಮತ್ತಿಲ್ಲೇ ಅದಿರಲಿ, ನೀವು ಹೋಗಲ್ಲನ?
ಲೋ ಮರ್ತಿ ನೀನ? ಆ ನಿನ್ನೆ ನಿನಗ ಚಪ್ ಚಪ್ಲಿ ಹೊಡೆದೋಗ್ಯಾಳಕಿ, ಮರ್ತ ಬಿಟ್ಟೇನ ನಿನ್ನೆ ಅಂತೀನೋ ನಾನು ಮುಂಜಾನೆ ಇನ್ನ ಮುಂಜಾನೆ ಹೊಡೆದೋಗ್ಯಾಳ ನಿನ್ನ ಮಾರಿ ಮಾರಿ ಮರ್ತ ಬಿಟ್ಟೇನಿ ಎಲ್ಲ.
ಆ, ಅಲ್ ಅಲ್ಬೇವ, ಮತ್ತೆ ಪಾಪ ನನ್ನ ಮಗಳಲ್ಬೇ, ದ್ವಾರದಗೀತಿ ಮತ್ ಸ್ವಾದ್ರತೆ ಅಂತ ಇವ್ರಿಬ್ರು ಅದಾರ. ಆ, ಹೋಗು ಆ, ನಿರ್ಮಲಾ, ನೀನಾರ ಹೋಗುವ, ಹೋಗಿ ಒಂದಿಟ್ಟು ಚಂದಾಗ ಆಕಿಗೆ ಮುಟ್ಟಿರ್ ಬಾ, ಹೋಗುವ, ಹೋಗು, ಆರತಿ ಮಾಡಿ ಬಾ. ಆ, ಯವ್ವ, ನೀ ಬರುದಿಲ್ಲನ? ನಾ ಹೋಗಿ ಬರ್ತೀನಿ.
ಅಲ್ಲಲ್ಲ, ನೀನೇನ್ ತಿಳ್ಕೊಂಡಿ? ಎದಕ್ ಬಂದಿದ್ಲಂತ ಮಾಡಿ? ನಮ್ಮನ್ನೇನ್ರ ಕರಿಯಾಕ್ ಬಂದಿದ್ಲಂತ ಮಾಡಿ ಏನ? ಇಲ್ಲ. ಯಾ ನನ್ನ ಮಗನ, ಎಂತ ನನ್ನ ಮಗ ಅದಿಯೋ ಯಪ್ಪ. ನೀನ ನೋಡಿ ಎಷ್ಟ್ ಖುಷಿಯಿಂದ ನೀ ಹಿಂಗ್ ಕುಣ್ದಾಡಕತ್ತಿದಿ. ಆಕೆ ಏನಾರ ಬಂದು ಅತ್ತಿಯರ ಕಳಸ್ರಿ ಮುಟ್ಟೆರಿಬೇಕು ಹುಡುಗಿಗೆ ಅಂದಿದ್ಲಂದಿದ್ರ ನಾ ಕರಿತಿದ್ದೆ, ಕಳಿಸಿದ್ದಿಲ್ಲ ಯಪ್ಪ. ಯವ್ವ ಬಂದು ಬಾಯೋ ಅಂದ್ರ ಬಾಯ್ ಮಾಡಿದ್ಲ ಶೀನಾ. ನೀವು ನೋಡು, ನನ್ನ ಮಗಳು ದೊಡ್ಡದಾಗೈತಿ, ನಾನು ಹೆಂಗ್ ಮಾಡ್ತೀನಿ ನೋಡು, ನೀವಿಲ್ದಾನು ನಾವು ಬದುಕ್ತೀವಿ ನೋಡು. ನಾನು ನಮ್ಮ ಅಣ್ಣನ ಹೆಂಡತಿನ ಕರೆಸ್ತೀನಿ, ಕರೆಸಿ ಮುಟ್ಟೇರಿಸ್ತೀನಿ. ನಾನ್ ನಿಮ್ ನಿಮ್ ಮಕ್ಳು ಬೇಡ, ನೀವು ಬೇಡ, ನಿನ್ ಮಗನೂ ಬೇಡ, ನಿಮ್ ಸವಾಸನ ಬೇಡ ಅಂತಂದು ಬಾಯಿ ಬಂದಂಗ್ ಬೈದೋದ್ಲು. ಅಲ್ವಾ ಹಿಂಗ ಅಂತೀಯಲ್ಲ ಸರಿಯೇನ ಲಕ್ಷ್ಮಿ ಅಂದ್ರ, ನಿನ್ ಮಗ ಬಂದ್ಮ್ಯಾಗ ಹೇಳು, ನಿನ್ ಮಗ ಇಲ್ದ ಜೀವನ ಮಾಡ್ತೀನಿ ಅಂತಂದ್ ಸೊಡ್ಡ ಹೊಡೆದು ಚಿಟ್ಕಿ ಹೊಡೆದು ಹೇಳು ಹೇಳು.
ಏನ ಹಂಗಂದ್ಲ? ಊರ್ ಬಿಡಾಡಿ ನೋಡ್ಬಾರ್ದು ಆಕಿ ಸೊಕ್ಕ.
ಹ್ಮ್ ಮತ್ತ ನೋಡು, ಮತ್ತ ಅವ್ರ ಅಣ್ಣನ ಹೆಂಡತಿದಾಳ ಅನ್ನೋದಿಕ್ಕಿ ಗಮ್ಮಿನ್ ಡಿಕ್ಕಿಗೆ ಐತಿ. ಮತ್ತ ನಾನಾರ ಯಾಕೆ ಕಳಿಸ್ಲಪ್ಪ ನನ್ನ ಮಕ್ಕಳನ್ನ? ನಾನಾರ ಯಾಕೆ ಹೋಗ್ಲಾ ಸೀನಾ? ನೀನು ಹೋಗ್ಬಿಡಪ್ಪ. ನೀ ನೋಡು, ಏನಾರ ಅಪ್ಪಿ ತಪ್ಪಿನ ಮಕ್ಕಳು ಅಂತ ನೋಡಕ್ ಬಂದ ನಿನ್ನ ಮಗ, ಈಗ ಒಮ್ಮೆ ಚಪ್ ಚಪ್ಲಿ ಹೊಡೆದಿನಿ, ನಾಳೆ ಊರನ್ನದು ಅಷ್ಟ್ರು ಬೂಟ್ ಬೂಟ್ಲೆ ಹೊಡಿಸ್ತೀನಿ ಅಂತ ಹೇಳೋಗ್ಯಾಳ. ಸುಳ್ಳಲ್ಲ ಯಪ್ಪ. ಅಯ್ಯಯ್ಯೋ, ಒಂದ ಯಾಡ ನೀನ್ ಹಂಗ್ ಮಾಡಿರಿ, ನೀವ್ ಹಿಂಗ್ ಮಾಡಿರಿ, ಊರಾಗ ಜನನ್ ಸೇರಿಸ್ತೀನಿ, ನನ್ನ ನೀನ ಕತ್ತಿ ಮ್ಯಾಗ್ ಕುಂದ್ರಿಸಿ ಚಪ್ಲಿಯರ ಹಾಕ್ಸಿ ಮೆರವಣಿಗೆ ಮಾಡಿಸ್ತಾಳಂತ ಯಪ್ಪ. ನೀನ್ ಏಂತಿ ಹೇಳೋಗ್ಯಾಳ, ನಾನ್ ಯಾಕೆ ಸುಳ್ಳು ಹೇಳೋ ಯಪ್ಪ? ಶೀನಾ, ಇಷ್ಟೆಲ್ಲ ಅವಮಾನ ಆದ್ಮ್ಯಾಗುನು ನಾ ಬದುಕ್ಬೇಕ ಯಪ್ಪ? ಶೀನಾ, ನಾ ಬದುಕ್ಬೇಕ?
ಯವ್ವ, ಕರೆನ ಹಂಗಂದ್ಲಾ ಬೇಕಿ ನುಸುಗುಣಿಕಾಯಿ ಅಂತಾಕಿ? ನಾನೇನ ಅನ್ಕೊಂಡಿದ್ನಿ ಬಿಡು.
ಹೂವೇನ ಅಷ್ಟಕ್ಕೂ ಅವ್ ಅಂದ್ಲು, ನಿನ್ನ ಏನ್ ನಂಬ್ಕೊಂಡ್ ಕೂತಿಲ್ಲ ನಾವು, ಇನ್ನೊಂದ್ ಮದ್ವಿ ಮಾಡ್ತೀವಿ ನೋಡಿ ನಿನ್ ಗಂಡಗ, ನೀನ್ ಬಂದ್ ಚಂದಾಗ ಇಲ್ಲಿ ಬಾಳೆ ಮಾಡಂದ್ರ ಅದ್ಯಾಕಾದೀತು? ಏ ಮಾಡ್ರ ಮಾಡ, ನಿನ್ ನಿನಗ್ ದಮ್ ಇತ್ತಂದ್ರ ನೀ ಮಾಡ್, ನಿನ್ ಮಗ್ ಇನ್ನೊಂದು ಯಾವ ಯಾರ್ ಹೆಣ್ಣು ಕೊಡ್ತಾರ ನಾವು ನೋಡ್ತೀವಿ ಅಂದ್ಲು. ಅಷ್ಟ ಅಲ್ಲಣ್ಣ, ನೀವೇನ್ ಬಾಸಿಂಗ ಬಿಕ್ಕೋತೀರಿ, ಬಾಸಿಂಗದಂಗ ಮಣ್ಣಾಕೋತೀರಿ, ನಿಮ್ ಬಾಯಂಗ್ ಮಣ್ಣಾಕೋತೀರಿ, ಹಂಗ ಹಿಂಗ ಅಂತ ಹೇಳಿ ನನಗೂ ಅಕ್ಕಗೂ ಬೈದ್ ಬಾಯಿಗೆ ಏನ್ ಬರ್ತದ್ನ ಬೈದ್ ಹೋದ್ಲಕ್ಕ ಹೋದ್ಲು ಅಣ್ಣ.
ಹೌದಾ, ಹಂಗಂದ್ಲ? ಅವಳ ಅವಳು ಇಬ್ಬದಿಗೆ ಮಾಡ್ತೀನಿ ಅವಳಿಗೆ ಐತಿ. ಇಷ್ಟು ಇಷ್ಟು ತನ್ನ ಮಗಳ ದೊಡ್ಡದಾಗೈತಿ, ನಾವ್ ಯಾರು ಇಲ್ದದ್ ಏನ್ ಮಾಡ್ತಾಳ ನಾನು ನೋಡ್ತೀನಿ. ಆ ಗಂಡನ್ಸ್ಕೊಂಡವ್ ನಾ ಇಲ್ಲೇ ಅದೀನಿ, ಅತ್ತಿ ಸೋದರತ್ತೆಯರು ಎಲ್ಲಾರನ್ನು ಬಿಟ್ಟು ಈಕಿ ಮಗಳು ಕಾರ್ಯ ಮಾಡ್ತೀನಿ ಅಂತಾಳನ, ನಾನು ನೋಡ್ತೀನಿ. ಅದ್ ಏನ್ ಮಾಡ್ತಾಳೆ ಈಕಿ ನಾನು ನೋಡ್ತೀನಿ.
ಬೇಡಪ್ಪ, ನೀ ಹೊರಗ ಹೋಗ್ಬೇಡ. ಹೊರಗೆ ಹೋದೆ ಅಂದ್ರೆ ನಾಲ್ಕು ಮಂದಿ ನಾಲ್ಕು ತರ ಕೇಳ್ತಾರ, ನಮ್ದ ಮರಿದ್ ಕಮ್ಮಿ ಯಪ್ಪ ಶೀನಾ, ಬೇಡ, ನಮ್ದ ಮರಿದ್ ಕಮ್ಮಿ ಆಗುತ್ತಪ್ಪ. ಯಾವ್ದ ಕಾರಣಕ್ಕೂ ಹೋಗ್ಬೇಡ ಹೊರಗ, ಮನೆ ಹಿಡಿದು ಕುಂತ್ ಬಿಡು. ಏನ ಏನ ನಮಗರ ಏನ್ ಗೊತ್ತು? ಈ ನಾನು ಕೇಳ್ನಪ್ಪ, ಏಸ್ ದಿನಕ್ಕೆ ಬಿಸ್ತೀವ ಏನಂತಂದು. ಹ್ಮ್ ನಿಮಗೆ ನಿನಗೆ ಕಲೆ ಮುದಿಗಳ್ಳಿ, ಊರ್ ಮುದಿಗಳ್ಳಿ ಅಂತಂದು ನನಗತ್ತಿ ಊದ್ ಹೋದ್ಲಪ್ಪ.
ಎಲ್ಲ ಪರಿ ಬಚ್ಚಿದ ಹಾವಾಗ ಹೇಳು ಶೀನಾ. ಆಕಿದಾಳಲ್ಲಕಿ ನಿನ್ನ ಮೊದ್ಲೇ ಹೆಂಡತಿ ಪದ್ದಿ. ಯಪ್ಪ ಆ ಮಿಂಡ್ರಿದ ಯಪ್ಪ, ಇದೆಲ್ಲ ಆ ಮಿಂಡ್ರಿದ. ಈಕೀಗ ಅಷ್ಟಿದ್ದಿದ್ದಿಲ್ಲಲ್ಲ, ಈಕಿ ಇವ್ರ್ಯಾಕಿ ಬಲ್ತಿದ್ದಿಲ್ಲ. ಹಾಕ್ದಟ್ ಕೂಳು ತಿಂದು ಒಂದ್ ಮೂಲೆಯಾಗಿದ್ದು ಚಂದ ಕೆಲಸ ಮಾಡ್ಕೊಂಡು ಹೊಕ್ಕಿದ್ಲು ಸೀನಾ. ಎಲ್ಲ ಆ ಮಿಂಡ್ರಿ ನಿನ್ನ ಮೊದ್ಲೇ ಹೆಂತಿದ ಬಿಡ್ಬಾಡಲ್ಲ ಆಕಿನ, ಆಕಿನ ಮೊದ್ಲು ಬಿಡ್ಬಾಡಲ್ಲ ಸೀನಾ.
ಹ್ಞೂ ಬೇ, ಅಕ್ಕಿನೂ ಬಿಡಲ್ಲ ಇಕ್ಕಿನೂ ಬಿಡಲ್ಲ, ಮಾಡ್ತೀನಿ ಇವ್ರಿಗೆ. ಇಕ್ಕಿಗೆ ಇಕ್ಕಿಗೆ ಎಷ್ಟೈತಿ ನೋಡಿ ಇಕ್ಕಿಗೆ. ಆ ಒಬ್ಬೇಕೆ ಬಾಳಿ ತೋರ್ಸ್ಬೇಕನ್ನೋದು ಇಕ್ಕಿಗೆ ಎಷ್ಟೈತಿ. ನನಗ ಸಡ್ಡು ಹೊಡಿತಾಳ ಆಕಿ, ಹೊಡಿಲಿ ನಾನು ನೋಡ್ತೀನಿ.
ಅದು ಬಿಡು ಎಣ್ಣ, ನಿನ್ ಮಕ್ಕಳದ್ ಬಿಟ್ಬಿಡಪ್ಪ, ನಿನ್ ಹೆಂಡತಿ ಎಲ್ಲ ನೋಡ್ಕೊಂತಾಳ. ಎಣ್ಣ, ನಾ ಹೇಳಿದ್ನಲ್ಲ ಎಣ್ಣ, ಮಾಸ್ತರಂದು ಮಾತಾಡ್ದೆನು ಶಾನ್ ಬೊಗ್ರ ಹತ್ರ.
ಅಯ್ಯವ್ವಾ, ಹೋಗಕ್ಕ ಆಗಿಲ್ಲ ನನಗ ಅತ್ಲಾಗ. ಈಕಿ ಹಿಂಗ ಹೊಡೆದಿದ್ದಕ್ಕ ಮೈಕೈ ನೋವಾಗಿತ್ತಂತಂದು ನಾನು ಸರಾಯ್ ಅಂಗಡಿಗೆ ಹೋಗಿದ್ದೆ. ಹ್ಮ್ ಸರಿ, ಒಂದಿಟ್ಟು ನಾ ಮಕ್ಕೊಂಡು ಹೇಳ್ತೀನಿ, ಆಮೇಲೆ ನಿಮ್ ಜೊತೆ ಮಾತಾಡ್ತೀನಿ ಅಂತ ಬರತ್ಲಿಗೇನ ತಿರುಗಿ ಘ್ಯೂ ಅಂದೋತು.
ಲೋ ನನ್ನ ಹಾಟೆನ ಒಯ್ದು ಏನು ನನ್ನ ಜೀವ ತಿಂತಿಲ್ಲ ನೀನು, ಯಾಕೆ ನನ್ನ ಮಗ ಆಗಿ ಹುಟ್ಟಿದ್ದಿ ಅಂತೀನಿ ನಾನು. ಆ ನಿನ್ನ ಒಟ್ಟ ರೊಕ್ಕ ಸಿಕ್ತಂದ್ರೆ ಹಿಗ್ಗಿ ಬಂದು ಬೂತಿಯಲ್ಲ. ಅದು ನೋಡಿದ್ರೆ ನೀನ್ ಹೆಂಡತಿ ನನಗ ಸಡ್ಡು ಹೊಡಿತಾಳ ಮೂರ್ ದಿನಕ್ಕೊಂದ್ಸರಿ ಬಂದ್ ಬಂದು. ನೀನ್ ನೋಡಿದ್ರೆ ಹಿಂಗ್ ಜೀವ ತಿಂತಿದಿ.
ಏ ನೀ ಸಕಬೆ, ನಾ ಏನ್ ಜೀವ ತಿಂತಿ ನನಗ ಸಕ ಸಕ ನೀನು.
ಯವ್ವ ಬೇ.
ಯವ್ವ ಏನ್ ಜೀವ ತಿಂತೀಯ? ನಂದ್ ಏನ್ ಹಣೆ ಬರನ, ಏನ ದೇವ್ರು ಎಂತಾದ್ರಲ್ಲಿ ಬರ್ದಾನ ನನ್ನ ಹಣೆ ಬರನ ನನಗಂಕರ್ ಗೊತ್ತಿಲ್ಲ. ಏನವ ಈಗ ನಿಮ್ಮಣ್ಣ ಮಾತಾಡಿಲ್ಲ, ಈಗ ನಾನ ಹೊಕ್ಕಿನಿ, ನಾನ ಹೊಂಟೀನಿ, ಹೋಗಿ ಮಾತಾಡ್ತೀನಿ. ಶಾನ್ ಮಗನ ಹತ್ರ ಮಾತಾಡಿ ಕೈ ಕಾಲರ ಹಿಡ್ದ ಹುಡುಗನ ಕೈ ಕಾಲ ಹಿಡಿದು ನಿಮ್ಮ ಮದುವೆ ಒಪ್ಪಿಸ್ತೀನಿ. ಆತ ಸಮಾಧಾನ ಆತ ಅಲ್ವೇ? ಮತ್ ನನ್ ಮದ್ವೆ ಯವ್ವ. ಅಯ್ಯ ನನ್ನ ಮದ್ವೆ ಯವ್ವ ಅಂದ್ರ ಲೇ ಒಂದೊಂದರ ಮಾಡ್ತೀನ್ರಿ ಲೇ. ಮತ್ ಈಕಿ ಅವನ್ನ ಅವ ಅವನ ಮದ್ವೆಕಿನಂತ ಈಗ ತುದಿಗಾಲ ನಿಂತಾಳ, ಮತ್ತ ಅವನ ಹತ್ರ ಮಾತಾಡ್ಲೇ ಬೇಡ. ಹೇಳಿ ಬರ್ತೀನಿ ನಿನಗುನು. ನನ್ ದೊಡ್ಡ ಮಗಳಿಗೊಂದು ಸಣ್ಣ ಮಗಳಿಗೊಂದು ಹುಡುಗರು ನೋಡ್ರಪ್ಪ, ಈಗಿನ ಪುಣ್ಯಾರ ಬರ್ತಾ ಅಂತ ಹೇಳಿ ಕೈ ಕಾಲು ಬಿದ್ದು ಬರ್ತೀನ್ರಲೇ. ನನ್ಗೆ ಹೋಗಕರ ಬಿಡ್ರಿಲೇ ಅವ್ವ. ಮನ್ಯಾಂದ ಒಂದಿಟ್ಟು ಏನ್ರ ಬಾಳೆ ಬಕ್ಷಿ ಮಾಡ್ರಿ. ಏನು ತೀತೈತನ ಹೇಳೋದ್ ಕೇಸ್ತತನ? ಏ ನೀನ್ ಬಾಳೆ ಬಕ್ಷಿಗಷ್ಟು ಮಣ ಬಿತ್ತು ನೋಡು. ಆಕಿ ಈ ಕೆದಾಳಲ್ಲ ಸಾವಿತ್ರಿ, ಸಾವಿತ್ರಿದು ಮದುವೆ ಆಗಿ ತಿರುಗಿ ಎರಡು ಮಕ್ಕಳದು. ನಾನು ಇಲ್ಲೇ ಅದೀನಿ ನಿನ್ನ. ಆಕಿ ನನ್ಕಿನ ಎರಡು ಸಣ್ಣಕ್ಕಿ, ಎರಡು ಮಕ್ಕಳು ತಾಯಿ ಆಕೀಗ. ಏನು ಅರ್ಧ ತೊಲಿದು ಅರ್ಧ ತೊಲಿದು ಮಗನ ಉಡ್ದಾರ್ದಾಗ ಬಂಗಾರದ ಗಟ್ಟಿ ಹಾಕ್ಯಾಳ. ಏನವ ಇದು ಹಿಂಗ್ ಹಾಕ್ಯಾಳ ಸಣ್ಣ ಹುಡುಗಂದ್ರ? ಏ ಏನ್ ಬಿಡ, ನಮ್ಮ ನಮ್ಮ ಮನೆಯವ್ರ ಬ್ಯಾಡ ಅಂದ್ರು ಕೇಳಲಿಲ್ಲ ಅಂತಂದ್ ಹಾಕ್ಯಾರ ಸೊಂಡದಾಗ ಅಂತ. ಉಡ್ದಾರ್ದಾಗನ ಅರ್ಧ ತೊಲಿ ಬಂಗಾರದ ಗಟ್ಟಿ ಹಾಕ್ತಾಳಂದ್ರ ನಾನ್ ಏನ್ ಬೇಯವ್ವ, ನಾನ್ ಯಾವಾಗ ಬೇಯವ್ವ? ಹೆಂಗಿದ್ಲು ಒಂದ್ ಹೊತ್ತಿ ಕೂಡಿ ಗತಿ ಇದ್ದಿದ್ದಿಲ್ಲ ಅಂತದ್ರಾಗ ಹೆಂಗ ಹೇಳು ಸಾವಿತ್ರಿ? ನಂದೇನ್ ಬೇಕತ್ತಿ ಯವ್ವ ನೋಡ್ಬೆ ನನಗೊಂದು. ಯವ್ವ ನನ್ನ ಹಡ್ದವರ ಹೊಕ್ಕಿನ ಶಾನ್ಭೋಗನ ಮದಿ ಮನಿಗೆ ಹೋಗಿ ಮಾತಾಡಿ ಬರ್ತೀನಿ, ತಡ್ಕೋರಿ ಒಂದಿಟ್ಟು. ಕರ್ಮ ನಂದಂತ್ರು ಅದ್ ಯಾ ಇದ್ರಾಗ ನನ್ನ ಮದುವೆ ಆದ್ಯ ನಿಮ್ಮ ಅಪ್ಪನ್ನ. ನಿಮ್ಮಂತಾವ್ ಎರಡ್ ಮೂರ್ ಮೂರ್ ಗ್ರಹಗಳು ನನಗೆ ಹುಟ್ಟಿ ನನ್ನ ಜೀವ ತಿಂತಾವು.